ಹಾಂ ಹ್ಞೂ ಬಾಳಿನು ಮಾಮ ಹೆಂಗೈತೆ? ಸು
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇರೋದು Divya Gowda Kannada YouTube channel, so Kannada vlogs ಅಂತ. ಸೊ ನಾನು youtube ಲ್ಲಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೂ ಕೂಡ ಬೇಗ ಎದ್ದಿದ್ದೀನಿ. ಸೊ ಇವತ್ತು ಬೆಳಗ್ಗೆ ನಾನು ಫಸ್ಟ್ ಬೇಗ ಎದ್ದಿದ ತಕ್ಷಣ ನಾನು ಕುಡಿಯೋದಕ್ಕೆ ನೀರಿಡ್ತೀನಿ. ತರ್ಟಿ ಡೇಸ್ ಚಾಲೆಂಜ್ನ ಆರನೇ ದಿನ ಅಂತಲೇ ಹೇಳ್ಬೋದು ಇವತ್ತು. ಸೊ ಐದು ದಿನನ ಕಂಪ್ಲೀಟ್ ಮಾಡಿದ ಖುಷಿಲಿ ಆರನೇ ದಿನವೂ ಎಂಟ್ರಿ ಆಗ್ತಾಯಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ ಬನ್ನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಕಷ್ಟ ಬಿದ್ದು ಕಷ್ಟ ಬಿದ್ದು ಎದ್ದು ಎಲ್ಲನೂ ಮಾಡಿಕೊಂಡೇ ಕೆಲ ಕಷ್ಟಪಟ್ಕೊಂಡು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಒಂದು ರೀಸನ್ಸು ನಂದು ಏನು ಮಾನಿಟೈಸೇಷನ್ ಏನಿದೆ ಅದು ಆನ್ ಆಗಲಿ ಅನ್ನೋ ಒಂದು ರೀಸನ್ಗೆ ತರ್ಟಿ ಡೇಸ್ ಅಂದರೆ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಆಗ್ತಿರಲ್ಲ ನನಗೆ. ಯಾವಾಗ ಬೇಕಾವಾಗ ಅಂದರೆ ವೀಡಿಯೋ ಮಾಡ್ಕೊಳ್ಳೋದು, ಸೊ ನನಗೆ ಫ್ರೀ ಆದಾಗ ಎಡಿಟಿಂಗ್ ಮಾಡಿ ಹಾಕೋದು, ಈ ಥರ ಮಾಡ್ತಾಯಿದ್ದೆ. ಸೊ ನನಗೆ ಒಂದು ಕರೆಕ್ಟಾಗಿ ಪ್ರಾಪರಾಗಿ ಹಾಕಬೇಕು ವೀಡಿಯೋನ ಅಂತ ಒಂದು ಥಾಟ್ ಬಂತು. ಹಾಗೆ ಸಬ್ಸ್ಕ್ರೈಬರ್ಸ್ ಕೂಡ ಗೇನ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ತರ್ಟಿ ಡೇಸ್ ಚಾಲೆಂಜ್ನ ತಗೊಂಡಿದ್ದೀನಿ. ನನಗೆ ತರ್ಟಿ ಡೇಸ್ ಚಾಲೆಂಜ್ ತೊಗೊಂಡಿರೋದು ತುಂಬ ಖುಷಿ ಇದೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗ್ತಾಯಿದ್ದೀನಿ ಅಂತ ಅನಿಸುತ್ತೆ ನನಗೆ. ಯಾಕೆ ಅಂತಂದರೆ ಡೈಲಿ ಏನು ವೀಡಿಯೋ ಮಾಡೋದಕ್ಕೆ ಒಂದೊಂದ್ಸಲಿ ಡೈ ಮಾಮೂಲಿ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಹಿಂಸೆ ಆಗೋದು, ಅಥವಾ ಬಿಡು ಅತ್ತಾಗ ಇವತ್ತೊಂದು ದಿವಸ ಮಾಡೋದು ಬೇಡ ನಾಳೆ ಮಾಡೋಣ ಆ ಥರ ಅನ್ಸೋದು. ಬಟ್ ಯಾವಾಗ ಚಾಲೆಂಜ್ ತೊಗೊಂಡು ಡೈಲಿ ವೀಡಿಯೋಸ್ನ ಮಾಡಿ ಎಡಿಟಿಂಗ್ ಮಾಡ್ತಾಯಿದ್ದೀನಲ್ಲ, ಸೊ ಅದು ಖುಷಿನೇ ಬೇರೆ ಇದೆ ನನಗೆ ನಿಜವಾಗ್ಲೂ ಏನೋ ಒಂಥರ. ಸೊ ಹಾಗಾಗಿ ಡೈಲಿ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇವತ್ತಿನ ನಾಷ್ಟ ಬಂದು ಟೊಮೊಟೊ ಬಾತ್ನ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಮಾಮೂಲಿ ನನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಶುಂಠಿ ಬೆಳ್ಳುಳ್ಳಿಗೆ ಬೆಳ್ಳುಳ್ಳಿ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಒಂದು ಒಂದೇ ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಸೊ ಅದೇ ಪೇಸ್ಟ್ ಹಾಕ್ಕೊಂಡು ಹುರ್ಕೊಂಡು ಮಾಮೂಲಿ ಇನ್ನೇನು ಚಿಲ್ಲಿ ಪೌಡರ್ ಆ ಥರ ಎಲ್ಲ ಏನೇನು ಹಾಕ್ತೀವಿ ಅದನ್ನ ಮಾಡಿಕೊಂಡೆ. ಹಾಗೆ ಜೊತೆಗೆ ರಸಮ್ ಕೂಡ ಮಾಡ್ಕೊಂಡಿದ್ದೀನಿ.
ಸೊ ಇವಾಗ ನಾಷ್ಟ ಎಲ್ಲ ಕಟ್ಟಾಯಿತು. ಬೆಳ್ಳಿಗೆ ಸೊ ಸಾರಿ ಚಿರುಗೆ ಮತ್ತು ಹೇಮಂತಂಗೆ ಅಮ್ಮಂಗೆ ಕಟ್ಟಿದ್ದೀನಿ. ಅಪ್ಪ ಇನ್ನೇನು ತೊಗೊಂಡು ಹೋದ್ರಲ್ವಾ, ಈಗ ಇನ್ನೇನಿಲ್ಲ, ಕಸ ಗುಡಿಸ್ಬೇಕು, ಎಲ್ಲ ಒರೆಸ್ಬೇಕು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಅಮ್ಮ ಬಟ್ಟೆ ಒಗಿತಾ ಇದ್ದಾರೆ. ಅಮ್ಮಂದು ಒಂದೆರಡು ಬಟ್ಟೆ ಇದೆ, ಬಟ್ಟೆ ಒಗ್ದಾಕ್ಬಿಟ್ಟು ಸ್ನಾನಕ್ಕೆ ಹೋಗ್ತಾರೆ. ನಾನು ಅಷ್ಟೊತ್ತಿಗೆ ಕಸ ಗುಡಿಸಿ ಎಲ್ಲ ಒರೆಸ್ಕೊಡ್ತೀನಿ. ಅಮ್ಮನೇ ದೀಪ ಹಚ್ಬಿಟ್ಟು ಹೋಗ್ತಾರೆ. ನಾನು ಸಂಜೆ ಮೇಲೆ ಸ್ನಾನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಕಸ ಗುಡಿಸಿ ನೆಲ ಒರೆಸಿ ಆಮೇಲೆ ಸಿಗ್ತೀನಿ.
ನಮ್ಮ ಚಿರು ಎದ್ದು ಬಂದು ಸೋಫಾ ಮೇಲೆ ಮಲಗಿದ್ದಾನೆ. ಸೊ ಎದ್ದೇಳ್ಸಿದ್ದು ನಾನೇ. ಸೊ ಅವನಿಗೆ ಎದ್ದೇಳ್ಸೋದಕ್ಕೆ ಒಂದು ಸ್ಮಾಲ್ ಟಿಪ್ಪು ಏನು ಅಂತಂದರೆ, ಪ್ರೇಯರ್ ಹೇಳೋಕ್ಕೆ ಹೋಗಲ್ವ ಚಂದು, ಪ್ರೇಯರ ಮುಗ್ದೋಗುತ್ತೆ ನೀನು ಹೋಗೋಷ್ಟೊತ್ತಿಗೆ ಅಂತ ಅಂದರೆ ಸಾಕು. ಸೊ ಎದ್ಬಿಡ್ತಾನೆ. ಅವನಿಗೆ ಪ್ರೇಯರ್ ಹೇಳೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಅವನು ಬೇಗ ಎದ್ಬಿಡ್ತಾನೆ, ಆಮೇಲೆ ರೆಡಿ ಮಾಡಿ ಕಳಿಸ್ಬೋದು. ಸೊ ನಂಗೆ ಕೆಲಸ ಆಗದೆ ಇದ್ದ ದಿವಸ ತುಂಬ ಲೇಟ್ ಆಗುತ್ತೆ. ಸೊ ಅಮ್ಮ ಇವತ್ತಿನ ಪೂಜೆನೇ ಮಾಡ್ತಾಯಿದ್ದಾರೆ.
ಹಾಂ, ಹೊರೆಯಕ್ಕಾದರೆ ನೀನೇ ಹೊರಿ, ಹೊರೆಯೋಕ್ಕಾಗಲಿಲ್ಲ ಅಂದರೆ ಕೊಡು, ನಾನು ಹೊರಿತೀನಿ.
ಚಿರುಗೆ ಹಾಗೆ ಡ್ರಾಯಿಂಗ್ ಈ ಥರ ಒಂದು ಆ್ಯಕ್ಟಿವಿಟಿ ಇತ್ತು. ಸೊ ಅಂದರೆ ಶಾರ್ಪ್ ಮಾಡೋಂಥದ್ದು, ಶಾರ್ಪ್ ಮಾಡಿಬಿಟ್ಟು ವೇಸ್ಟೇಜ್ ಏನು ಬರುತ್ತೆ ಪೆನ್ಸಿಲ್ದು, ಸೊ ಅದನ್ನ ಅಲ್ಲಿ ಸ್ಟಿಕ್ ಮಾಡಬೇಕು. ಹಾಗಾಗಿ ಅದನ್ನ ಮಾಡಿಸ್ತಾ ಇದ್ದೆ. ಸೊ ರಾತ್ರಿ ಮಾಡಿಸೋದಕ್ಕೆ ಟೈಮ್ ಆಗಿಬಿಟ್ಟಿತ್ತು, ಹನ್ನೊಂದುವರೆ ಆಗಿತ್ತು. ಅವಾಗೇನು ಮಾಡಿಸೋದು ಅಂತ ಅಂದ್ಬಿಟ್ಟು ಎತ್ತಿಡ್ಸಿದ್ದೆ, ಈಗ ಮಾಡ್ತಾಯಿದ್ದಾನೆ.
ಹ್ಞೂ, ಇಲ್ಲಿಗೆ ಅಂಟ್ರಸ್ ಅಂಟ್ರಸಲ್ಲಿ ಕೈಲಿ ಮುಟ್ಬೇಡ. ಎಲ್ಲಿ? ಹ್ಞೂ, ಎತ್ಕೊ ನೆಕ್ಸ್ಟ್. ಇಲ್ಲಿ ಎತ್ಕೊ, ಇಲ್ಲಿ ಹಿಂಗಿಡು. ಅಮ್ಕು ಪ್ರೆಸ್ ಮಾಡು. ಈ ಕಡೆಗೆ ಇಡು ಒಂಚೂರು. ಹ್ಞೂ, ತಡಿ ತಡಿ, ಹಾಕಿಲ್ಲ. ನೀನು ಅರಿಬೇಡ, ಶಾರ್ಪ್ ಮಾಡಬೇಡ, ಕೈ ನೋವುತ್ತಾ? ಇಟ್ಕೊ, ಇಲ್ಲೇ ಇಡು ಕೆಳಕ್ಕೆ. ಹ್ಞೂ
ನೆಕ್ಸ್ಟ್ ಇದು ಇದು
ಹ್ಞೂ ಹ್ಞೂ ಅದು ಕಲರ್ ಕಾಣಬೇಕು, ಕಲರ್ ಕಲರ್ ಉಲ್ಟಾ ಇಟ್ಕೋಬೇಕು ಹಿಂಗೆ. ಹ್ಞೂ, ತಗ ಬಿಡು ಬಿಡು ಸಾಕು. ಮತ್ತೆಲ್ಲ ತಡಿ ತಡಿ, ಎತ್ಕೊ ಎಲ್ಲಿ. ಹ್ಞೂ,
ಫಸ್ಟ್ ಬ್ರೇಕಿಗೆ ಬಾಳೆಹಣ್ಣು, ಆಪಲ್ ಮತ್ತು ದಾಳಿಂಬೆಹಣ್ಣು ಹಾಕಿದ್ದೆ. ಸೆಕೆಂಡ್ ಬ್ರೇಕಿಗೆ ಟೊಮೊಟೊ ಬಾತ್ ಹಾಕಿದ್ದೀನಿ. ನನ್ನ ತಮ್ಮ ಕಾಲೇಜಿಗೆ ಹೋಗ್ತಾಯಿದ್ದ, ಹಾಗೆ ಬಿಟ್ಬಿಟ್ಟು ಹೋಗ್ತೀನಿ ಅಂತ ಅನ್ನಲ್ಲ, ಹಾಗಾಗಿ ಚಿರುನ ಹಾಗೆ ಕಳಿಸ್ತಾ ಇದ್ದೆ. ಬೆಳ್ಳಿ ನಾನು ಡೈಲಿ ಹೋಗಿ ಕರ್ಕೊಂಡು ಹೋಗ್ಬಿಡ್ತಾ ಇದ್ವಲ್ಲ, ಹಾಗಾಗಿ ಅವನು ಕೂಡ ಅಳ್ತಾ ಇದ್ದಾನೆ, ನಾನು ಹೋಗ್ತೀನಿ ಅಂತ.
ಅಮ್ಮ ದೇವ್ರ ಪೂಜೆ ಮಾಡಿ ಹೋದರು. ಇವು ಬೆಡ್ಶೀಟ್ ಒಗ್ಯಕ್ಕೆ ಹಾಕಿದೆ, ಆಗಿದೆ, ಎತ್ಕೊಂಡು ಹೋಗ್ಬೇಕು. ಬಿಸಿಲಿದಾಗ ಚೆನ್ನಾಗಿ ಬಿಸಿಲು ಹೊಡಿತಾ ಇದೆ, ಹಾಗಾಗಿ ರಗ್ನ ಒಗ್ದು ಒಣಗಾಕ್ಬಿಡೋಣ ಅಂತ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಿಸಿಲಿದೆ ಈಗ. ಆಹಾ, ಏನು ಬೆಳ್ಳಿ ನಿಂದು, ಬ್ಯಾಡ್ ಬಾಯ್, ಹೈಫೈ. ಯಾರ ಮನೆಯಿಂದ ತಗೊಂಡೆ?
ತಾವ
ಮಾಮ ಮಾಮ ಮನೆಯಿಂದ ತಂತಿಂದ.
ಹ್ಮ್
ಹಾಂ, ಹೊಡಿತಾನೆ ಹೋಗು ಮಾಮ, ಆಮೇಲೆ ಹೊಡಿತಾನೆ.
ಹ್ಮ್
ಯಾಕೆ ತಿಂದೆ, ನಾನು ಇಲ್ದೇ ಇದ್ದಾಗ ಎತ್ಕೊಂಡು ಯಾಕೆ ತಿಂದೆ ಅಂತಾನೆ.
ತಾವ.
ಏಟ್ ಏಟ್ ಅನ್ನ ಅವಾಗ ಮಾಮಂಗೆ ಮಾಮಂಗೆ ಏಟ್ ಏಟ್. ಫೋನ್ಗೆ ಹೇಳ್ತಾ ಇದೆಯಾ? ಸೊ ಫ್ರೆಶ್ ಅಪ್ ಆಯಿತು, ಈಗ ಬೆಳ್ಳಿನ ಮನಗಿಸ್ಬೇಕು. ಟೈಮ್ ಬಂದು ಎಷ್ಟಾಗಿದೆ?
ಹನ್ನೊಂದು ಮುಕ್ಕಾಲು ಆಗ್ತಾ ಇದೆ. ಈಗ ಮನಸ್ಬಿಡ್ತೀನಿ ಇವನ್ನ. ನಿದ್ದೆ ಟೈಮು, ಸ್ನಾನ ಮಾಡಿದನಲ್ಲ, ನಿದ್ದೆ ಬರುತ್ತೆ ಅಲ್ಲ ಮನೆ. ಹ್ಞೂ ಸ್ಟ್ಯಾಂಡ್ ಅಪ್. ಎಲ್ಲ ಕಾಸು ಇಟ್ಕೊಳಕ್ಕೆ ಜೋಬೆಲ್ಲ ಮಗನೆ ಅಲ್ಲೈತಾ? ಯಾರ ಹತ್ರ ಇಸ್ಕತಿಯ ಕಾಸು? ಕಾಸು ಯಾರ ಹತ್ರ ಇಸ್ಕೊಂಡು ಇಟ್ಕತಿಯ? ಅವ್ವಾ ಹೆಂಗ್ ಬೀಳ್ತಾನೆ. ಹಾ ಅಣ್ಣ, ಮುಂದೆಗಡೆ ಅಲ್ಲಿ ಕಬ್ಬಣದ ಏಟಾಯ್ತದೆ. ಬಾಯ್, ಈ ಕಡೆಗೆ ಮನಿಕೋ, ನಡಿ ಮನಿಕೋ. ಸ್ಟಾಪ್, ಬಾಯ್ ಮಾಡ್ಬಿಡು. Bye, okay, good night.
ಮಧ್ಯಾಹ್ನದ ಊಟ ರೆಡಿ ಆಗ್ತಾಯಿದೆ. ಸಾರಿ, ಮಧ್ಯಾಹ್ನದ ಊಟ ಮಾಡೋಣ ಅಂತ ಸ್ವಲ್ಪ ಬಾತಿತ್ತು, ಇನ್ನೊಂದು ಸ್ವಲ್ಪ ಐತೆ, ಹುಡುಗರು ತಿನ್ಸೋಣ ಅಂತ ಇಟ್ಟಿದ್ದೀನಿ. ಸ್ವಲ್ಪ ರಸಮಲ್ಲಿ ಊಟ ಮಾಡೋಣ, ಹೊಟ್ಟೆ ಹಸಿತಾ ಇದೆ. ಅಲ್ಲೇ ಎರಡು ಗಂಟೆ ಆಯಿತು. ಬಿಸಿ ಸಾರು ಈ ಚೋ ಯಾಕೋ ಒಂಥರ ಸಿಕ್ಕಾಪಟ್ಟೆ ಚಳಿ ಚಳಿ ಆಗ್ತಾಯಿದೆ. ಬಿಸಿಲು ನೋಡಿದ್ರೆ ಹಂಗೆ ಹೊಡಿತಾ ಇದೆ, ಮನೆ ಒಳಗಡೆ ಸಿಕ್ಕಾಪಟ್ಟೆ ಚಳಿ, ನೆಗಡಿ ಆಗಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಸ್ವಲ್ಪ ಸಾರನ್ನ ಬಿಸಿ ಬಿಸಿ ಮಾಡ್ಕೊಂಡು ಊಟ ಮಾಡೋಣ ಅಂತ. ರಸಂ ಬೇರೆ ಅಲ್ಲ.
ಮೂರು ಗಂಟೆ ಆಯಿತು. ಚಿರುನ್ ಕರ್ಕೊಬರ್ಬೇಕು. ನೋಡಿದ್ರೆ ಬೆಳ್ಳಿ ಮನ್ಗಿದ್ದಾನೆ. ಸೊ ಇದಾನು ಬಾಗ್ಲಾಕ್ಬೇಕು, ಬಾಗಿಲು ಬೇರೆ ಕಚ್ಕೊಬಿಡುತ್ತೆ. ಹಾಕೊಂಡು ಹೋಗ್ಬಿಟ್ಟು ಬೇಗ ಕರ್ಕೊಂಡು ಬೇಗ ಓಡಿ ಬಂದ್ಬಿಡ್ತೀನಿ. ಎದ್ದೇಳಲ್ಲ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಒಂದು ಐದು ನಿಮಿಷ ಲೇಟಾಗಿ ಹೋಗೋಣ ಅಂತ ಸುಮ್ಮನಿದ್ದೀನಿ. ಸೆಕೆಂಡ್ರೆ ಬಿಡ್ತಾರೆ ಅಲ್ಲ, ಅಂದರೆ ಒಂದ್ಸಲ ಐದು ನಿಮಿಷ ಲೇಟಾಗಿ ಬಿಡ್ತಾರೆ. ಹಾಗಾಗಿ ಒಂದು ಐದು ನಿಮಿಷ ಆದಮೇಲೆ ಆದರೆ ಸೊ ಬಿಟ್ಟಿದ ತಕ್ಷಣ ಕರ್ಕೊಂಡು ಓಡಿ ಬಂದುಬಿಡ್ಬೋದು. ಎದ್ರೆ ಸುಮ್ಮ ಸುಮ್ಮನೆ ಅಳ್ತಾ, ಅಂದರೆ ಏನಾರು ಅಕಸ್ಮಾತ್ ಇದ್ದರೆ ಅಳ್ತಾ ಇರ್ತಾನೆ. ಹಾಗಾಗಿ ಸೊ ಬಿಸಿಲು ನೋಡಿ ಹೇಗಿದೆ, ಬ್ರೈಟಾಗಿ ಕಾಣಿಸ್ತಾ ಇದೆ. ಓ ಎಲ್ಲ ಬಿದ್ದೋಗಿದೆ. ಈ ಕಡೆನ ಕರ್ಟನ್ಸ್ ಚೆನ್ನಾಗಿ ಕಾಣಿಸ್ತಾ ಇದೆ. ರಸಪ್ ರಸಮ್
ನಿಮ್ಮ ಮಸಾಮಂದಿ
ನೀನು ಹಂಗೆ ಅಂದಿದ್ದು, ನಾವು ಉಸಿರು ಹಂಗೆ ಬಿಡ್ತಾ ಇದೀವಿ, ಅದಕ್ಕೆ ರಸಮ್ ಅಂದಿದ್ದು.
ಮಸಾಮಂದಂಗೆ ಕೇಳಿಸ್ತಾನೆ.
ಈಗ ಅದೇನೋ ಬೇರೆ ಹೇಳ್ದೆ. ಬೆಳ್ಳಿ ಐದು ನಿಮಿಷ ಬಿಟ್ಬಿಟ್ಟೋಗಿ ಹಂಗೂ ಎದ್ದು ಅಳ್ತಾ ಇದೆಯಲ್ಲ. ಕಣ್ಣಾಕೆ ಇಷ್ಟಪ್ಪ ಬಿಡ್ತಾ ಇದೆಯಾ? ಎಲ್ಲ ಅಣ್ಣ
ಅನ್ನ ನೀರ್ ನೀರಾಗೈತೆ.
ನೀರು ನೀರು ಸೆಕೆಗೆ ಬೇತ್ಕೊಂಡಿರ್ಬೇಕು. ಗೋ ಬೆಳ್ಳಿ ಹೆಂಗದೆ? ಬೆಳ್ಳಿ ಹೆಂಗೈತೆ? ಸೂಪರ್.
ಹಾಗೆ ಪಿಜ್ಜಾ ತಿಂತಾಯಿದ್ದೀವಿ. ಎರಡು ಪಿಜ್ಜಾನ ತೊಗೊಬಂದಿದ್ದ ಹೇಮಂತ, ಅವ್ರ ಫ್ರೆಂಡ್ ಏನೋ ತರಿಸ್ಕೊಟ್ಟಿದ್ರಂತೆ. ಹಾಗಾಗಿ ಅವರು ಅವರು ಅಲ್ಲಿ ತಿಂದಿದ್ರು, ನಾವು ಇಲ್ಲಿ ತಿಂತಾಯಿದ್ದೀವಿ. ಸೊ ನಾನು ಬೆಳ್ಳಿ ಚಿರು ಚಿ ಬೆಳ್ಳಿ ಅಂತೂ ನಿಜವಾಗ್ಲೂ ಒಂದು ಪೀಸ್ ತಿನ್ಕೊಬಿಟ್ಟೆ, ನನಗೆ ಆಶ್ಚರ್ಯ ಆಗೋಯಿತು, ಹೊಟ್ಟೆ ನೋವುತ್ತು ಬೇಡ ಅಂತಿದ್ದೆ. ಆನಂತರ ಈಗ ಬೆಳಗ್ಗೆ ನಾಷ್ಟ ಸ್ವಲ್ಪ ಕ್ವಿಕ್ಕಾಗಿ ಆಗಲಿ ಅಂತ ಅಂದ್ಬಿಟ್ಟು ರವೆನ ಹುರಿದಿಟ್ಕೋತಾ ಇದ್ದೀನಿ. ಅದು ನಾಳೆ ಅಥವಾ ನಾಡ್ದು ಯಾವತ್ತಾರು ಒಂದು ದಿವಸ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ರವೆನ ಹುರ್ಕೊಂಡು ಇಟ್ಕೋತಾ ಇದ್ದೀನಿ. ಈಗ ಏನು ಅಂತಂದರೆ ಕೇಸರಿ ಭಾತ್ಗಾಗಿರ್ಬೋದು ಮತ್ತು ಉಪ್ಪಿಟ್ಟಿಗಾಗಿರ್ಬೋದು ಕ್ವಿಕ್ಕಾಗಿ ಆಗುತ್ತೆ ಅಂತ ಅಷ್ಟೇ. ಸೊ ಅದಾದಮೇಲೆ ಅನ್ನನ ಮಾಡ್ಕೋತಾ ಇದ್ದೀನಿ. ಇವತ್ತು ಕುಕ್ಕರ್ಗೆ ವಿಷಲ್ ಹಾಕಿ ಕೂಗಿಸಿಲ್ಲ, ಬರೀ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಓಪನಲ್ಲಿ ಓಪನ್ ಮಾಡಿಕೊಂಡೆ ಹಾಗೇ ಅನ್ನನ ಮಾಡ್ಕೋತಾ ಇದ್ದೆ. ರೀಸನ್ ಬಂದು ಎಗ್ ರೈಸ್ ಮಾಡೋ ಪ್ಲ್ಯಾನ್ ಇತ್ತು. ಹಾಗಾಗಿ ಅಜ್ಜಿಗೆ ಸ್ವಲ್ಪ ಹುಷಾರಿಲ್ಲ. ಸೊ ಸ್ವಲ್ಪ ಉಸಿರು ಕಟ್ದಂಗೆ ಆಗೋದು, ಮತ್ತು ಸ್ವಲ್ಪ ದೂರ ನಡೀತಿದ್ದಂಗೆ ಸುಸ್ತಾಗೋದು, ಒಂಥರ ಹೊಟ್ಟೆ ಉಬ್ಬರಿಸ್ಕೊಂಡಾಗ ಆಗೋದು, ಆ ಥರ ಎಲ್ಲ ಆಗ್ತಿತ್ತಂತೆ. ಹಾಗಾಗಿ ಹೇಮಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಕರ್ಕೊಬಂದಿದ್ದಾನೆ.
ಅದು ಟೆಸ್ಟ್ ಮಾಡಿಸಿ ಇಲ್ಲೇ ಲೋಕಲ್ ಏನಾರ ಮಾಡಿಸ್ತೀನಿ ಅಂದ್ರೆ ಐದ್ ಸಾವಿರ ಆಯ್ತದೆ, ಜಯದೇವ ಹೋಗಿ ಮಾಡಿಸ್ತೀನಿ ಅಂದ್ರೆ ಸಾವಿರದ ಎಂಟುನೂರ ಆಗುತ್ತೆ ಅಂತಂದ್ರು. ಅಂದ್ರೆ ಈಗ ಅದು
ಹಾ ಅಜ್ಜಿ ಓಪನ್ ಆಗೋಯ್ತವ, ಅವ್ನು ಕೊಡ್ಬೇಡ.
ಏ ಅದಲ್ಲ ಅದು.
ಇವತ್ತು ಆಗಲೇ ಹೇಳ್ದಂಗೆ ಎಗ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ಪೆಷಲ್ ಆಗಿದೆ, ಯಾಕೆ ಅಂತಂದರೆ ಕ್ಯಾರೆಟ್ ತುರಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಒಂದು ಸಲ ತಿಂದಿದ್ದೆ ಕ್ಯಾರೆಟ್ ಹಾಕಿರೋ ಚೆನ್ನಾಗಿತ್ತು. ಸೊ ಹಾಗಾಗಿ ಇವತ್ತು ಕ್ಯಾರೆಟ್ ಹಾಕ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಸೊ ಆನಂತರ ರುಚಿಗೆ ತಕ್ಕಷ್ಟು ಅಂದರೆ ಸ್ವಲ್ಪ ರುಚಿ ಹಾಕಬೇಕು ಈರುಳ್ಳಿ ಹುರಿಯೋಬೇಕಾದ್ರೆ. ಆನಂತರ ಕ್ಯಾರೆಟ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹುರಿದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ದೊಡ್ಡ ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೊ ಕ್ವಾಂಟಿಟಿ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಬೇಕಾದಷ್ಟು ಮೊಟ್ಟೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಆನಂತರ ಸ್ವಲ್ಪ ಇನ್ನೂ ಹುರಿತಾ ಇದ್ದಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ್ಕಾಯಿ, ಚಿಲ್ಲಿ ಪೌಡರು, ಗರಂ ಮಸಾಲ ಮತ್ತು ಟರ್ಮರಿಕ್ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅನ್ನ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸ್ಕೊಂಡ್ರೆ ಸಖತ್ತಾಗಿರೋ ರೆಡಿಯಾಗಿರುತ್ತೆ ಎಗ್ ರೈಸು. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಕಬಾಬ್ ತರಿಸ್ಕೊಂಡಿದ್ವಿ. ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you for watching. Love you all. Bye.